ನಮಸ್ಕಾರ ವೀಕ್ಷಕರೇ, C nine KANNADA ಸುದ್ದಿ ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಪ್ರಿಯಾ ಪಾಟೀಲ್. ಒಂದು ವರ್ಷದ ಹಿಂದೆ ಯಾದಗಿರಿ ನಗರದ ಪಿಎಸ್ಐ ಆಗಿ ಪರಶುರಾಮ ಮೂವತ್ತೈದು ಅಧಿಕಾರ ಸ್ವೀಕರಿಸಿದರು. ಅವರನ್ನು ಯಾದಗಿರಿ ಸೈಬರ್ ಕ್ರೈಂ ಠಾಣೆಗೆ ವರ್ಗಾವಣೆ ಮಾಡಲಾಗಿತ್ತು. ವರ್ಗಾವಣೆಯಾದ ಕಾರಣ ಗುರುವಾರ ಅವರನ್ನು ಪೊಲೀಸ್ ಸಿಬ್ಬಂದಿ ಬೀಳ್ಕೊಟ್ಟಿದ್ದರು. ಶುಕ್ರವಾರ ರಾತ್ರಿ ಎಂಟು ಗಂಟೆ ವೇಳೆಗೆ ಅವರನ್ನು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಯಾದಗಿರಿ ನಗರದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರಶುರಾಮ್ ಸಾವಿನ ಸುತ್ತ ಅನುಮಾನದ ಹುತ್ತ ಬೆಳೆದಿದ್ದು, ಸಾವಿನ ಬಗ್ಗೆ ಸೂಕ್ತ ತನಿಖೆ ಆಗಬೇಕೆಂದು ದಲಿತ ಸಂಘಟನೆಗಳು ಆಗ್ರಹಿಸಿವೆ. ಅಷ್ಟೇ ಅಲ್ಲವೇ, ಪರಶುರಾಮ್ ಸಾವಿಗೆ ಸ್ಥಳೀಯ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಮತ್ತು ಪುತ್ರ ಸನ್ನಿ ಗೌಡ ಕಾರಣ ಎಂದು ಕುಟುಂಬಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ. ಕುಟುಂಬಸ್ಥರ ಆರೋಪ ಏನು? ಪೋಸ್ಟಿಂಗ್ಗಾಗಿ ಲಕ್ಷ ಲಕ್ಷ ಹಣಕ್ಕೆ ಯಾದಗಿರಿ ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಬೇಡಿಕೆ ಇಟ್ಟಿದ್ದರು. ಈಗ ನಿಯಮಬಾಹಿರವಾಗಿ ಅವರನ್ನು ವರ್ಗಾವಣೆ ಮಾಡಿದ್ದರಿಂದ ಅವರು ತೀವ್ರ ಒತ್ತಡಕ್ಕೆ ಒಳಗಾಗಿದ್ದರು. ಭಾರೀ ಒತ್ತಡದಿಂದ ಅವರಿಗೆ ಹೃದಯಾಘಾತವಾಗಿದೆ. ಯಾದಗಿರಿ ಶಾಸಕರಿಗೆ ಹಣದ ಆಸೆ ಬಹಳಷ್ಟಿದೆ. ಪರಶುರಾಮ್ ಅವರ ಜಾಗಕ್ಕೆ ಬೇರೊಬ್ಬರು ಬಂದರೂ ವರ್ಗಾವಣೆ ಪಟ್ಟಿಯಲ್ಲಿ ಪರಶುರಾಮ್ ಹೆಸರೇ ಇರಲಿಲ್ಲ. ಈಗ ಹೊಸದಾಗಿ ಬಂದವರು ಹಣ ನೀಡಿಯೇ ಬಂದಿದ್ದಾರೆ ಎಂದು ಮಾವ ವೆಂಕಟಸ್ವಾಮಿ ಮತ್ತು ಪತ್ನಿ ಶ್ವೇತಾ ಗಂಭೀರ ಆರೋಪ ಮಾಡಿದ್ದಾರೆ. ಪರಶುರಾಮ್ ಅವರು ಪಿಎಸ್ಐ ಹುದ್ದೆ ಪಡೆಯಲು ಮೂವತ್ತು ಲಕ್ಷ ರೂಪಾಯಿ ನೀಡಿದರು. ಈ ಹುದ್ದೆ ಪಡೆಯಲು ಬಹಳ ಸಾಲ ಮಾಡಿದ್ದರು. ಈಗ ಮತ್ತೆ ನಿಯಮಬಾಹಿರವಾಗಿ ಒಂದು ವರ್ಷ ಪೂರೈಸುವ ಮುನ್ನವೇ ಅವರನ್ನು ಯಾದಗಿರಿ ಸೈಬರ್ ಕ್ರೈಂ ಠಾಣೆಗೆ ವರ್ಗಾವಣೆ ಮಾಡಲಾಗಿದೆ. ವರ್ಗಾವಣೆ ಮಾಡಿದ್ದರಿಂದ ಖಿನ್ನತೆಗೆ ಜಾರಿದರು. ಈ ಕಾರಣದಿಂದ ಹೃದಯಾಘಾತವಾಗಿ ಮೃತಪಟ್ಟಿರಬಹುದು ಎಂಬ ಮಾತು ಕೇಳಿ.
ಇಷ್ಟೊತ್ತಾದ್ರೂ ಹದಿನೈದು ಹದಿನಾರು ಗಂಟೆ ಆದ್ರೂ ಎಫ್ ಐ ಆರ್ ಮಾಡ್ತೀವಿ ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ ಅಂತೇಳಿ ಹೇಳಿದಂತ ಪೊಲೀಸ್ ಇಲಾಖೆಯವರು ಹದಿನಾರು.
ಇರ್ತೀರಣ್ಣ
ಪರಶುರಾಮ್ ಸರ್ ಸಲಗ ನಾವು ಹೋರಾಟ ಮಾಡ್ತೀವಿ. ಅವ್ರು ಒಬ್ಬ ಒಳ್ಳೆ ದಕ್ಷ ಅಧಿಕಾರಿ, ಅವ್ರ ಸಲಗ ನಾವು ಹೋರಾಟ ಮಾಡ್ತೀವಿ.
ಭಾಷಾ ಭಾಷಾ ಅಣ್ಣನ್ ಕರೀರಿ, ಭಾಷಾ ಅಣ್ಣನ್ ಕರೀರಿ. ಅವ್ರು ಹೇಳ್ತಾರೆ ಎಷ್ಟು ಎಷ್ಟು ಕೆಲಸ ಮಾಡಿದಾರೆ ಅವ್ರು ಹೇಳ್ತಾರೆ.
ಅಳಕತ್ತೇನ್ರಿ ಮೇಡಮ್, ಎಲ್ಲ ಸ್ಟಾಪ್ ಅಳಕತ್ತಾರಮ್ಮ.
ಇದ್ರು ನಿಮ್ ಸರ್ ಹೇಳಿ, ನೀವ್ ಹೇಳಿ ಅಣ್ಣ, ನೀವ್ ಹೇಳಿ ಅಣ್ಣ, ನೀವ್ ಹೇಳಿ ಹೆಂಗ್ ಕೆಲ್ಸ ಮಾಡಿದ್ರು?
ಅಣ್ಣ ಅಲ್ಲಿ ಹೋಮ್ರಿ, ಹಾಸ್ಪಿಟ್ಲ್ ಬಲ್ಲಿ ಹೋಮ್ರಿ ಅಣ್ಣ.
ಹಗಲು ರಾತ್ರಿ ತಿರ್ಗಿಲ್ವಾ? ಡ್ಯೂಟಿಗೋಸ್ಕರ ತಿರುಗಿದ್ರೆ ಇಲ್ವಾ? ಒಂದ್ ತಪ್ಪು ಮಾಡಿದ್ರ ಅಣ್ಣ?
ಓ ಅಣ್ಣ, ಸುಮ್ ಕೂಡ್ರಪ್ಪ.
ಅಣ್ಣ ನೀವ್ ಹೇಳಿ, ಒಂದ್ ತಪ್ಪು ಮಾಡಿದ್ರ?
ಇವತ್ತು ಆಡ್ತೀರಿ ಹೋಗ್ತೀರಿ, ನಾಳೆ ಇಲ್ಲಿ ಅವರು ನಾವು ಇರ್ತೀವಿ ಇಲ್ಲಿ.
ಯಾಕ್ ತೆಗ್ದ್ರು ಮತ್ತೆ?
ಹೈರಾಣ ಆಗ್ತಾರ ಅವರು.
ಹೈರಾಣ ಹತ್ರ ಗೊತ್ತಾ, ಪ್ರೆಗ್ನೆಂಟ್ ಆರ ಅವರು.
ಏಯ್.
ಹಾ,
ಯಾಕ್ ತೆಗ್ದ್ರು ಅಣ್ಣ ಕೇಳಿ ಅಣ್ಣ, ನೀವ್ ಕೇಳಿ ಅಣ್ಣ, ಯಾಕ್ ತೆಗೆದ್ರು ಕೇಳಿ. ದುಡ್ಡು ತಿಂತಾರೆ ಅಣ್ಣ ಇವರು.
ಇವಾಗ ನಾಳೆ ಯಾದಗಿರಿ ಬಂದ್ ಮೇಡಮ್, ಚಿಂತೆ ಮಾಡ್ಬೇಡ್ರಿ.
ನೀವ್ ನೋಡ್ತಿದ್ರಣ್ಣ ವರುಣ್ ಹೆಂಗ್ ಓಡ್ ಬರ್ತಿದ್ದ, ಪಪ್ಪ ಪಪ್ಪ ಅಂತ ಓಡಿ ಬರ್ತಿದ್ದ.
ಅವ್ರು ಹೆಲ್ತ್ ನೋಡಮ್ ಬೇಕಾರ, ಅವ್ರ ಹೆಲ್ತ್ ನೋಡಮ್ ನಾವೀಗ.
ನನ್ ವರುಣ್ ಏನ್ ಹೇಳಿ ಈಗ? ನನ್ ವರುಣ್ ಏನ್ ಹೇಳಿ ಹೇಳಿ
ಅಮ್ಮ, ಸಮಾಧಾನ ಮಾಡಿ, ಸಮಾಧಾನ ಮಾಡ್ಕಮ್ಮ, ಸಮಾಧಾನ
ಅಮ್ಮ, ನೀನ್ ಧೈರ್ಯ ತಗೋಬೇಕಮ್ಮ.
ಹೆಂಗಾಗುತ್ತೆ ಸರ್?
ಮಾಡ್ಕ ಮಾಡು. ಆಗ್ಲಿ ಆಗ್ಲಿ, ಸಮಾಧಾನ ಮಾಡ್ಕಮ್ಮ. ಏನು
ನೀವು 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 ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವಿಲ್ಲ ಅಂದ್ರೆ ನಿಮ್ ಫ್ಯಾಮಿಲಿ ಹೆಂಗ?
ಇಲ್ಲ, ನಾ ಅದು ಸಹಜ, ಅದು ಅನ್ಎಕ್ಸ್ಪೆಕ್ಟೆಡ್, ನಾವು ಅದನ್ನು ಯೋಚನೆ ಮಾಡೋಕ್ಕಾಗಲ್ಲ.
ನಿಮ್ಗೆ ಇಷ್ಟ ಏಜ್ ಬಂದಿದೆ, ಅವ್ರ ಏಜ್ ಏನು, ನನ್ನ ಏಜ್ ಏನು?
ಹೌದಮ್ಮ, ಹೌದು, ಹೌದಮ್ಮ, ಹೌದು.